ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ಯಾವನ್ರೀ ಅವನು ಕಚಡ ಅವನು. ಈ ಕಚಡಗಳೆಲ್ಲ ಎಲೆಕ್ಟ್ ಆಗಿದ್ದಕ್ಕೆ ಪ್ರಜಾಪ್ರಭುತ್ವ ಈ ಸ್ಟೇಜು. ನಾಯಿಗೆ ಬಾಡೂಟ ಹಾಕಕ್ಕೆ ಬಂದಿರೋದು ಯಾರು? ಡಾಕಿಂಗು
ನಾಯಿ ರಾಣ.
ಯಾರು? ನಮ್ಮ ನಮ್ಮ B B M P docking ಯಾರದು? ಏ ನಾಯಿ ಫ್ರೆಂಡ್ ಆಗಿದೆಯಲ್ಲ ನೀನು ನಾಯಿಗೆ ಅಂತ ಜನ ಹೇಳಿದ್ರೆ ಏನು ಮಾಡ್ತೀರಿ? ಥೂ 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 ಥೂ.
ಹೋಗ್ಲಿ ಬಿಡು, ಅವ್ರಿಗೆ ಅರ್ಥ ಮಾಡ್ಸೋದ್ ಕಷ್ಟ.
ಏನು ತಗಡ ಹಿಡಿಯ, ಆ ಕರೋನಾ ಟೈಮಲ್ಲಿ ತಗಡ ಹೊಡೆದಿದ್ರಲ್ಲ, ಎಂತೆಂಥ ತಗಡ ಹಿಡಿಯ. ಆಹಾ,
ಅಯ್ಯೋ ತಗಡೆ.
ನಾಯಿಗೆ ಬಾಡೂಟ ಅಂತೆ.
ಇಂದಿರಾ ಕ್ಯಾಂಟೀನ್ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಇವ್ರಿಗೆ.
ಹಾಂ, ಕರೆಕ್ಟಾಗಿ ಹೇಳಿದ್ರಿ. ಮನುಷ್ಯರಿಗೆ ಪಾಪ ಹಸುವನ್ನು ತೀರಿಸ್ತೀವಿ ಅಂದ್ಬಿಟ್ಟು ನೆಟ್ಗೆ ಇಂದಿರಾ ಕ್ಯಾಂಟೀನ್ ನಡ್ಸಕ್ಕಾಗದೇ ಇರೋಂಥ ಕಂತ್ರಿಗಳು ನೀವು.
ಇದಕ್ಕೆ ಬಾಡೂಟ.
ಇದು ಬಾಡೂಟ.
ನಿಮ್ಮಂಥವ್ರು ಹೀಗೇನೆ ಹೊಸ ಪ್ರಯತ್ನ ಮಾಡಲ್ಲ, ಮಾಡೋರ್ನು ಬಿಡಲ್ಲ.
ಯಾರ್ಯಾರ ಮನೆಯಲ್ಲಿ ಡೈಲಿ ಬಾಡೂಟವೋ ಇನ್ನು ಮುಂದೆ ಇದರಲ್ಲಿ ಯಾರ್ಯಾರ ಮನೆಯಲ್ಲೋ
ಇನ್ಯಾರ್ಯಾರು ತಿಂತಾರೋ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಐಡಿಯಾ ಕೊಟ್ಟವನಿಗೆ ಸತ್ಯವಾಗ್ಲೂ ಹೇಳ್ತೀನಿ, ಏನಾದರೂ ಒಂದು ಬೆಂಗಳೂರಿನ ಸಿಟಿಸನ್ಸ್ ಎಲ್ಲ ಸೇರ್ಕೊಂಡೊಂದು ಅವಾರ್ಡ್ ಮಾಡಿ ಕೊಡಬೇಕು ಅವ್ರಿಗೆ.
ಹ್ಞೂ ಏನು ಸರ್? ಹ್ಞೂ ಹ್ಞೂ
ಕೆಲವು ಒಬ್ಬೊಬ್ರು ಇದಾರಲ್ಲ, ಅದಕ್ಕೆ ನಮ್ ಕಡೆ ಸದಾರಮ್ಮ ಆಟ ಅಂತ ಹೇಳ್ತಾರೆ.
ಥೂ, ಮರ್ಯಾದೆ ಇಲ್ಲ.
ಬೆಟ್ಟಿಂಗ್ ಆ್ಯಪ್ ಪ್ರಚಾರದಲ್ಲಿ ತೊಡಗಿದ್ದ ನೂರಾರು ಮಂದಿಯ ಸಾವಿಗೆ ಕಾರಣವಾಗಿದ್ದಂತಹ ಆರೋಪದಡಿ ಸಿನಿಮಾ ನಟ ನಟಿಯರು ಸೇರಿದಂತೆ ಇಪ್ಪತ್ತೊಂಬತ್ತು ಮಂದಿ ವಿರುದ್ಧ ಜಾರಿ ನಿರ್ದೇಶನಾಲಯ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದೆ.
ಆಮೇಲೆ ಪ್ರಕಾಶ್ ರಾಜ್, ಹಾಂ, ಅವ್ರಿಗೆ ಗೊತ್ತಿಲ್ವಾ ಇದಕ್ಕೆ ಹೋಗಂಗಿಲ್ಲ ಅಂತ?
ಪ್ರಕಾಶ್ ರಾಜ್ ಹೋಗಿದ್ರು ಸರ್.
ಏಯ್, ಅವ್ರಿಗೆಲ್ಲ ಗೊತ್ತಿದೆ ರೀ, ಏನೋ ಮೋಸ ಇದೆ ಅವ್ರ ಅವರಿಂದ ಪಿತೂರಿ ಇದ್ದಂಗಿದೆ ಇದು.
ಆಹಾ, ಬೇರೆಯವ್ರದ್ದೊಂದೆಲ್ಲ ನ್ಯಾಯ ಇವ್ರದ್ದೊಂದು ಹೆಂಗಾಗತ್ತೆ ಸರ್?
ಇಲ್ಲ, ಅವರೊಬ್ಬರದೇ ನಾನು ಹೇಳೋದು, ಇನ್ಯಾರ್ದು ಹೇಳಲ್ಲ. ಪಿತೂರಿ ಇದ್ದಂಗಿದೆ ಮೋಸ್ಟ್ಲಿ.
ಇವನೇನ್ ಬೈತವನೋ ಇಲ್ಲ ನಮಸ್ಕಾರ ಮಾಡ್ತಾನೋ?
ಇ ಡಿ ಇಲ್ಲ, B J P E D
ಇದನ್ನು ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ಅವ್ರು ಮಾಡಿರ್ತಾರೆ.
Prakash Raj anti B J P ಅಲ್ವೇನ್ರಿ, ಅದಕ್ಕೆ ಅವ್ರ ಮೇಲೆ ಹೋಗಿದ್ದಾರೆ ಅಷ್ಟೆ.
ಹೌದು, ಅದಕ್ಕೆ ಮಾಡಿಸಿರ್ತಾರೆ. ಹ್ಞೂ.
ನಿನಗ್ ತಮಾಷೆ, ನನ್ಗೆ ಎದೆ ಹೊಡೆದೋಗಿ.